ನನ್ನ ಕೈಯಲ್ಲಿ ಏನಿದೆ ಚಪ್ಲಿ, ಇದಕ್ಕೂ ಒಂದು ರೇಟ್ ಇದೆ. ಇದರ ಬೆಲೆ ಐನೂರು ರೂಪಾಯಿ ಇರ್ಬೋದು. ಆದ್ರೆ ನಮ್ಮ ರೈತರು ಬೆಳೆದಿರೋ ಬೆಳೆಗೆ ಇಲ್ಲಿ ನೋಡ್ರಿ, ಮೆಕ್ಕೆಜೋಳ ಇವಾಗ ಸ್ವಲ್ಪ ದಿನದಿಂದ ಎರಡ್ ಸಾವಿರ ಚಿಲ್ಲರೆ ಇತ್ತು, ಇವಾಗ ಸಾವಿರದ ಏಳ್ನೂರು ಎಂಟ್ನೂರು ಇದೆ. ಈ ಸರ್ಕಾರಗಳು ಎಲ್ಲದಕ್ಕೂ ಮುಂದಕ್ಕೆ ಬರ್ತವೆ, ಆದ್ರೆ ನಮ್ಮ ರೈತರ ವಿಷಯಗಳಲ್ಲಿ ಯಾರು ಬರಲ್ಲ ಮುಂದೆ. ಯಾರು ಬಂದ್ರು ಇವಾಗ ಕಬ್ಬು ಬೆಳೆಗೆ ಒಂದು ವಾರ ಸತತವಾಗಿ ಒಂದು ವಾರ ಹತ್ತು ದಿನ ಹೋರಾಟ ಮಾಡಿದ್ದಾರೆ. ಯಾವ ರಾಜಕಾರಣಿಗಳು ತಕ್ಷಣಕ್ಕೆ ಬಂದು ನಮ್ಮ ರೈತರಿಗೆ ನ್ಯಾಯ ಕೊಡ್ಸುವಂತ ಕೆಲಸ ಮಾಡಿದ್ದಾರೆ? ಯಾರು ಮಾಡಲ್ಲ. ನಮ್ಮ ರೈತರು ಬೆಳೆಯೋ ಪ್ರತಿ ಬೆಳೆಗೂ ಒಂದು ರೇಟ್ ನ ಫಿಕ್ಸ್ ಮಾಡ್ಬೇಕು, ಆಗ್ಲೇ ನಮ್ಮ ರೈತರು ಮುಂದೆ ಬರೋದಕ್ಕಾಗೋದು. ಎಲ್ಲಾ ರಾಜಕಾರಣಿಗಳು ಸಿಟಿ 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 ಅಂತ ಹೋಗ್ತಾ ಇದಾರೆ. ಹಳ್ಳಿಗಳನ್ನ ಅಭಿವೃದ್ಧಿ ಮಾಡೋದು ಯಾರು? ಈಗ್ಲೂ ಹಳ್ಳಿಗಳಿಗೆ ರೋಡ್ಗಳಿಲ್ಲ, ಬಸ್ಗಳಿಲ್ಲ. ಇಲ್ಲಿನ ಮಕ್ಕಳುಗಳು ಈಗ್ಲೂ ನಡ್ಕೊಂಡು ಸ್ಕೂಲು ಕಾಲೇಜ್ಗಳಿಗೆ ಹೋಗ್ತಾ ಇದಾರೆ. ಸೊ ನಮ್ಮ ರೈತರುಗಳು, ಹಳ್ಳಿ ಜನಗಳು ಅರ್ಥ ಮಾಡ್ಕೋಬೇಕು. ಇಲ್ಲಿ ನಾವು ಇಲ್ಲಿವರೆಗೂ ಹಳ್ಳಿಗಳಲ್ಲಿ ವೋಟ್ ಕೇಳೋದಕ್ ಬರೋ ಪ್ರತಿ ರಾಜಕಾರಣಿಗಳು ಆಶ್ವಾಸನೆಗಳನ್ನ ಕೊಡ್ತಾ ಇದಾರೆ ಹೊರತು ಕೆಲಸಗಳನ್ನ ಯಾರು ಮಾಡಿಲ್ಲ. ಈಗ್ಲಾದ್ರೂ ನಮ್ಮ ರೈತರು ಅರ್ಥ ಮಾಡ್ಕೊಳ್ಳಿ. ಮುಂದೆ ಬರೋ ಎಲೆಕ್ಷನ್ ಅಲ್ಲಿ ಯಾರು ರೈತರಿಗೋಸ್ಕರ ಸ್ಪಂದಿಸ್ತಾರೋ, ರೈತರಿಗೆ ಕೆಲಸ ಮಾಡ್ತಾರೋ, ಹಳ್ಳಿಗಳನ್ನ ಅಭಿವೃದ್ಧಿ ಮಾಡೋ ವಿಷನ್ ಯಾರಿಗಿರುತ್ತೆ ಅವರನ್ನ ಗೆಲ್ಸೋಣ. ಅವರನ್ನ ಗೆಲ್ಸೋಣ ಅಲ್ಲ, ಅವರನ್ನೇ ಗೆಲ್ಲಿಸ್ತೀವಿ ನಾವು.